ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಾನಿವತ್ತು ಮನೆಯಲ್ಲಿ ಮೊಟ್ಟೆ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಅದು ಸಿಂಪಲ್ಲಾಗಿ ಬೇಗ ಆಗೋವಂಥ ಪಲ್ಯ, ಲೇಟ್ ಏನಾಗಲ್ಲ. ಯಾಕಂದರೆ ಹೊರಗಡೆ ಕೋಲ್ಡ್ ಆಗಿದೆ, ತುಂಬ ಥಂಡಿ ಜಾಸ್ತಿ, ಮಳೆ ಬಿದ್ದು ನಿಂತಿದೆ. ಅದಕ್ಕೆ ಮೊಟ್ಟೆ ಪಲ್ಯ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಈಗ ನಾನು ಬಾಣಲಿ ಇಟ್ಕೊಂಡಿದ್ದೀನಿ, ಬಾಣಲಿಗೆ ಎಣ್ಣೆ ಹಾಕ್ಕೊಳ್ತೀನಿ. ಈ ಥಂಡಿಗೆ ಕೆಮ್ಮು, ಕಫ, ನೆಗಡಿ ಎಲ್ಲ ಜಾಸ್ತಿ ಆಗುತ್ತೆ. ಆದಷ್ಟು ಎಲ್ಲರೂ ಬೆಚ್ಚಗಿರ್ರಿ, ಜಾಸ್ತಿ ಕಫ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಕಫ ಜಾಸ್ತಿ ಕಟ್ಕೋತು ಅಂದರೆ ತುಂಬ ಕಷ್ಟ ಮೇಲಾಗಕ್ಕೆ. ಅದು ಸ್ಟಾರ್ಟಿಂಗಲ್ಲಿ ಇದ್ದಾಗೇ ಡಾಕ್ಟ್ರಿಗೆ ತೋರಿಸ್ಕೊಂಡು ಮೆಡಿಸನ್ ತೊಗೊಬಿಡಿ, ಇಲ್ಲ ಮನೆಯಲ್ಲೇ ಕಷಾಯ ಮಾಡಿಕೊಂಡು 2 ದಿನ ಕುಡೀರಿ ಸಾಕು, ಮೇಲಾಗುತ್ತೆ. ಈಗ ನಾನು ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಹೇಳ್ದೆ ಸಿಂಪಲ್ಲಾಗಿ ಬೇಗ ಆಗುವಂಥ ಮೊಟ್ಟೆ ಪಲ್ಯ ಅಂತ. ದಯವಿಟ್ಟು ನನ್ನ ವಿಡಿಯೋ ನೋಡೋರು ಇದೇ ಫಸ್ಟ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕ್ನ ಒತ್ತಿ, ಆದಷ್ಟು ಶೇರ್ ಮಾಡಿ. ನಾನೀಗ ಕರಿಬೇವು ತೊಗೊಂಡಿದ್ದೀನಿ, ಕೊತ್ತಂಬರಿ ಖಾಲಿಯಾಗಿತ್ತು, ಕೊತ್ತಂಬರಿ ಇಲ್ಲ. ಕೊತ್ತಂಬರಿ ಇದ್ರೂ ನೀವು ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ. ನಾನು ಫಸ್ಟೇ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ. ನಾನಿಲ್ಲೊಂದು 6 ಮೊಟ್ಟೆ ತೊಗೊಂಡಿದ್ದೀನಿ. ಮೊಟ್ಟೆ ಯಾಕೆ ಹಿಂಗೆ ಬೌಲ್ಗೆ ಹಾಕ್ಕೊಂಡಿದ್ದೀನಿ ಅಂತ ಅಂದರೆ, ಒಂದೊಂದು ಸಲ ಮೊಟ್ಟೆ ಚೆಂದ ಇರಲ್ಲ, ಕೆಟ್ಟೋಗಿರುತ್ತೆ. ಒಡೆದು ಒಡೆದು ಹಾಗೆ ಹಾಕ್ಬಿಟ್ರೆ ನೀವು ಮಾಡಿದ್ದೆಲ್ಲ ವೇಸ್ಟ್ ಆಗೋಗುತ್ತೆ. ಅದಕ್ಕೆ ಮೊದಲೇ ಹೀಗೆ ಒಂದು ಬೌಲ್ಗೆ ಮೊಟ್ಟೆ ಎಲ್ಲ ಒಡೆದು ಒಡೆದು ಹಾಕ್ಕೊಳ್ಳಿ, ಆವಾಗ ಕ್ಲೀನಾಗಿದೆಯೋ ಇಲ್ವೋ ಗೊತ್ತಾಗುತ್ತೆ. ಈಗ ಇದಾಯಿತು. ಸುಮಾರು ಒಂದು 3 ಈರುಳ್ಳಿ ತೊಗೊಂಡಿದ್ದೆ, ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆಂದಾಗಿ ಫ್ರೈ ಆಗಬೇಕು. ಮೊಟ್ಟೆ ಪಲ್ಯಕ್ಕೆ ಈರುಳ್ಳಿ ಹಾಕ್ಕೊಂಡಷ್ಟು ರುಚಿ ಇರುತ್ತೆ. ನಾನು ಹೇಳ್ತಾ ಇರೋದು ಸಿಂಪಲಾಗಿ ಮಾಡ್ಕೊಳ್ಳೋ ಮೊಟ್ಟೆ ಪಲ್ಯ ಹೇಳ್ತಾ ಇದ್ದೀನಿ ಇವತ್ತು. ಬೇಗನೂ ಆಗುತ್ತೆ, ರುಚಿನೂ ಇರುತ್ತೆ ಸಿಂಪಲಾಗಿ ಮಾಡಿಕೊಂಡ್ರು. ನಾನು ಇದಕ್ಕೆ ಯಾವುದೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನೂ ಬಳಸ್ತಾ ಇಲ್ಲ. ನಮಗೆಲ್ಲ ಆವಾಗ ಇದೇ ಥರನೇ ನಾವು ಮೊಟ್ಟೆ ಪಲ್ಯ ಮಾಡ್ಕೊಳ್ತಾ ಇದ್ದಿದ್ದು. ಈಗಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕಿ ಮಾಡ್ತಾರೆ. ಆವಾಗ ನಾವು ಇದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ಅಷ್ಟೇ, ಇನ್ನೇನು ಹಾಕ್ತಾ ಇರಲಿಲ್ಲ. ಈರುಳ್ಳಿ ಚೆಂದಾಗಿ ಫ್ರೈ ಆಗಲಿ. ಈಗಲೇ ನಾನು ಉಪ್ಪು ಹಾಕ್ಕೊಬಿಡ್ತೀನಿ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಕಮ್ಮಿ ಆದರೆ ಬೇಕಾದರೆ ಹಾಕ್ಕೋಬೋದು, ಜಾಸ್ತಿ ಆದರೆ ಮಾತ್ರ ತಿನ್ನೋಕ್ಕೂ ಆಗಲ್ಲ. ಮತ್ತು BP ಇರೋರಿಗೆ BPನೂ ಜಾಸ್ತಿ ಆಗೋಗ್ಬಿಡುತ್ತೆ. ಮತ್ತೆ ಇದೆಲ್ಲ ಚೆಂದಾಗಿ ಫ್ರೈ ಆಗಲಿ. ಈಗ ಈರುಳ್ಳಿ ಎಲ್ಲ ಚೆಂದಾಗಿ ಫ್ರೈ ಆಗಿದೆ. ನಾನು ಒಂದು ಚಿಟಿಕೆ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕೊಳ್ದಿರಾನು ಮಾಡ್ಬೋದು. ಕೆಲವ್ರು ಏನಂದರೆ ಮೊಟ್ಟೆದು ಸ್ಮೆಲ್ ಬರುತ್ತೆ ಅನ್ನೋದಕ್ಕೆ ಹೇಳ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ಈಗ ನಾನು 6 ಮೊಟ್ಟೆ ತೆಗೆದಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ಇದೇನು ಬೌಲಲ್ಲೇ ಒಡ್ಕೊಂಡು ಹಾಕಬೇಕು ಅಂತ ಏನು ಬೇಡ, ಇದರಲ್ಲಿ ಹಾಕಿದ್ರೆ ಸಾಕು. ಈಗ ನಾನು ಜಾಸ್ತಿ ತಿರುಗ್ಸೋಕೆ ಹೋಗಲ್ಲ, ಒಂದು ಸಲ ಎಲ್ಲ ತಿರುಗಿಸಿ ಹಾಗೆ ಬಿಟ್ಬಿಡ್ತೀನಿ. ಯಾಕಂದರೆ ಈರುಳ್ಳಿ ಎಲ್ಲ ಚೆಂದಾಗಿ ಅದ್ರ ಜೊತೆ ಮಿಕ್ಸ್ ಆಗಬೇಕು ಅನ್ನೋ ಇದಕ್ಕೆ. ನಾನು ಇದು ಎಣ್ಣೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೆ ಹೀಗೆ ಬಾಣಲಿಗೆ ಕಚ್ಕೊಳ್ಳುತ್ತೆ, ಆದರೂ ಏನಿಲ್ಲ, ಚೆಂದಾಗಿರುತ್ತೆ, ಟೇಸ್ಟೂ ಬರುತ್ತೆ. ಈಗ ಇಷ್ಟ ಆದರೆ ಸಾಕು. ನಾನು ಇದನ್ನು ಹೀಗೆ ಬಿಟ್ಬಿಡ್ತೀನಿ. ಯಾಕಂದರೆ ತುಂಬ ನಾವು ಕೈ ಆಡಿಸ್ತಾ ಇದ್ರೆ ಅದು ಪುಡಿ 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 ಥರ ಆಗೋಗಿರುತ್ತೆ, ಅದು ಚೆಂದಾಗಿರಲ್ಲ ಟೇಸ್ಟು. ಸ್ವಲ್ಪ ಅದು ಉಂಡೆ ಉಂಡೆ ಥರ ಇದ್ದರೆ ಚೆಂದ ಇರುತ್ತೆ. ನಾನು ಮೊದಲೇ ಹೇಳಿದೆ ತುಂಬ ಕೋಲ್ಡ್ ಆಗಿದೆ ಅಂತ. ಮಧ್ಯ ಮಧ್ಯೆ ಕೆಮ್ಮಿದ್ರೆ ಎಲ್ಲ ಮಾಡಿದ್ರೆ ಯಾರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನೋಡಿ, ಈಗ ಸ್ವಲ್ಪ ಅದು ಆಗಾಗೆ ಉಂಡುಂಡೆ ಥರ ಹಾಗೆ ಇದೆ, ತುಂಬ ಪುಡಿನೂ ಆಗಿಲ್ಲ. ಹಾಗೆ ನಾನು ಇಲ್ಲಿ ಜಾಸ್ತಿ ಎಣ್ಣೆನೂ ಉಪಯೋಗಿಸಿಲ್ಲ. ನಾವು ಹಿಂಗೆ ತೆಗೆದ್ರೆ ಗೊತ್ತಾಗುತ್ತೆ ನಿಮ್ಗೆ ಎಣ್ಣೆ ಅದರಲ್ಲಿ ಇದೆಯಾ ಇಲ್ವೋ ಅಂತ. ನೋಡಿ, ಎಣ್ಣೆನೂ ಇಲ್ಲ ಜಾಸ್ತಿ, ಬೇಗನೂ ಆಯಿತು. ಈ ಚಳಿಗೆಲ್ಲ ನೀವು ಹೀಗೆ ಮಾಡಿ ನೋಡಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ, ನೀವು ತಿಂದರೆ ಹೇಗಿದೆ ಅದು ರುಚಿ ಅಂತ. ನೀವು ಇದು ಕೊತ್ತಂಬರಿ ಹಾಕ್ಕೊಳ್ಳಿ. ನಾನು ಕೊತ್ತಂಬರಿ ಖಾಲಿ ಆಗಿತ್ತು, ಥಂಡಿ ಹೊರಗೆ ಹೋಗೋಕ್ಕಾಗಲ್ಲ ಅಂತ ನಾನು ಕೊತ್ತಂಬರಿ ಹಾಕಲಿಲ್ಲ. ಈಗ ನಾನು ಸ್ಟವ್ ಆಫ್ ಮಾಡಿಕೊಂಡು ಪ್ಲೇಟಿಗೆ ತಗೊಳ್ತಾ ಇದ್ದೀನಿ. ಇದು ನೀವು ಚಪಾತಿಗೆ, ಅನ್ನ ಸಾರಿಗೆ, ಮುದ್ದೆ ಊಟ ಮಾಡಬೇಕಾದ್ರೆ ಈ ಚಳಿನಲ್ಲಿ ತಿಂತಾ ಇದ್ದರೆ ನಿಮ್ಗೆ ಹೊಟ್ಟೆ ತುಂಬೋದೇ ಗೊತ್ತಾಗಲ್ಲ, ಅಷ್ಟು ಟೇಸ್ಟ್ ಇರುತ್ತೆ. ನೀವು ಒಂದು ಸಲ ಮಾಡಿ ನೋಡಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕ್ನ ಒತ್ತಿ. ಮಳೆಗಾಲ ತುಂಬ ಇದೆ, ಮಕ್ಕಳನ್ನ ನೀರಲ್ಲೆಲ್ಲ ಆಡೋಕ್ಕೆ ಬಿಡಬೇಡಿ, ಹುಷಾರಾಗಿ ನೋಡ್ಕೊಳ್ಳಿ. ಕಫ ಕಟ್ಟಕ್ಕಂತೂ ಮೊದಲೇ ಬಿಡಬೇಡ್ರಿ. ಫಸ್ಟೇ ಮಕ್ಕಳಿಗೆ ಏನು ಬೇಕು ಅದೆಲ್ಲ ನೋಡಿ ಮಾಡ್ಕೊಳ್ಳಿ, ಜಾಸ್ತಿ ಆದರೆ ಕಷ್ಟ ಆಗುತ್ತೆ. ದೇವರೆಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ, ನೆಮ್ಮದಿ ಕೊಡಲಿ. Thank you.